ನಾಳೆ ಹತ್ತನೇ ತಾರೀಕಿಗೆ ಯಾವ ಜಗತ್ತಿನ ಯಾವ ಶಕ್ತಿಗಳು ಬೇಕಾದ ವಿರೋಧ ಮಾಡಿ ಬೇಕಾದಷ್ಟು ನಮ್ಮ ಹೋರಾಟಕ್ಕೆ ಇವತ್ತು ನಮ್ಮ ಸಮಾಜದ ಮುಖಂಡರಿಗೆ ಒಂದು ರೀತಿ ಎಚ್ಚರಿಕೆ ಏಕವಚನದಾಗ ಫೋನ್ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Karnataka ದಲ್ಲಿ ಇದೀಗ Hindu ಹುಲಿ ವರ್ಸಸ್ ರಾಜಾ ಹುಲಿ ಫೈಟಿಂಗ್ ನಡೀತಾ ಇದೆ. ಹೌದು, Hindu ಹುಲಿ ಯತ್ನಾಳ್ ಗ್ಯಾಂಗ್ಗೆ ಇದೀಗ ರಾಜಾ ಹುಲಿ ಪಡೆ ಕೆಡ್ಡವನ್ನ ತೋಡಿಟ್ಟಿದೆ. ರಾಜಾ ಹುಲಿ ಎಂಬ ಬಿರುದು ಪಡೆದು Karnataka ಮುಖ್ಯಮಂತ್ರಿ ಪಟ್ಟವನ್ನ ಪಡೆದು Gharjisi ಈಗ ನಿವೃತ್ತಿಯನ್ನ ಪಡೆದಿರುವಂತಹ BS Yediyurappa ಅವರಿಗೂ ನಾನು Hindu ಹುಲಿ, Hindu ರಕ್ಷಕ ಅಂತ ಹೇಳಿಕೊಳ್ಳುವ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೂ ಭಾರಿ ದೊಡ್ಡ ಫೈಟಿಂಗ್ ನಡೀತಾ ಇದೆ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಇದೀಗ ಬಸವನಗೌಡ ಪಾಟೀಲ್ ಯತ್ನಾಳ್ ನೀಡ್ತಾ ಇರುವ ಹೇಳಿಕೆ ಒಂದೆರಡಲ್ಲ. ಅದರಲ್ಲೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ನೇರವಾಗಿ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ಬಾಯಿಗೆ ಬಂದ ರೀತಿ ಮಾತನಾಡ್ತಾ ಇದ್ದು, ಈ ರೀತಿ Karnataka BJP ನಾಯಕರು ಒಳಗೊಳಗೆ ಕಚ್ಚಾಡ್ತಾ ಇರೋದು Congress ಗೆ ಕೂಡ ಅಸ್ತ್ರ ನೀಡಿದಂತಾಗಿದೆ. ಹೀಗಿದ್ದಾಗ್ಲೇ Hindu ಹುಲಿ ಯತ್ನಾಳ್ ಗ್ಯಾಂಗ್ಗೆ ಕೆಡ್ಡವನ್ನ ತೋಡಿದೆ ರಾಜಾ ಹುಲಿ ಪಡೆ. ಅಷ್ಟಕ್ಕೂ ಏನ್ ಮಾಡಿದೆ ಗೊತ್ತಾ? ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಶಾಕ್. Karnataka BJP ಮಾಜಿ ಸಿಎಂ ಯಡಿಯೂರಪ್ಪ ಸಾಕಷ್ಟು ಬಲವನ್ನ ತುಂಬಿದ್ದಾರೆ. ಹೀಗಾಗಿ ಮಾಜಿ ಸಿಎಂ ಯಡಿಯೂರಪ್ಪ ಹಾಗೆ ಅವರ ಪುತ್ರನಿಗೆ ಸಾಕಷ್ಟು ಪವರ್ ನೀಡಿದ್ದಾರೆ ಕೇಂದ್ರದ BJP ನಾಯಕರು. ಆದ್ರೆ ಇದೇ ವಿಚಾರ Karnataka BJP ಘಟಕದ ಇನ್ನೂ ಕೆಲವರಿಗೆ ಆಗ್ತಾ ಇಲ್ಲ, ಅಂದ್ರೆ ಇದನ್ನ ತಡೆದುಕೊಳ್ಳಿಕ್ಕೆ ಅವರಿಗೆ ಆಗ್ತಾ ಇಲ್ಲ ಎಂಬ ಆರೋಪ ಇದೆ. ಹೀಗೆ BJP ನಾಯಕರು ಒಳಗೊಳಗೆ ಫೈಟಿಂಗ್ ಮಾಡ್ತಾ ಇದ್ರೆ Congress ಗೆ ಇದರಿಂದ ದೊಡ್ಡ ಲಾಭ ಆಗ್ತಾ ಇದೆ ಎಂಬ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ BS Yediyurappa ಹಾಗೆ ಅವರ ಪುತ್ರ ವಿಜಯೇಂದ್ರ ಅವರ ವಿರುದ್ಧ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಹೊಸ ಗುಂಪು ರಚನೆಯಾಗಿದೆ. ಆದ್ರೆ Hindu ಹುಲಿ ಯತ್ನಾಳ್ ಹಾಗೆ ಅವರ ಗ್ಯಾಂಗ್ಗೆ ಕೆಡ್ಡವನ್ನ ತೋಡಿದ ರಾಜಾ ಹುಲಿ ಪಡೆ ಹೊಸ ಗೇಮ್ ಪ್ಲಾನ್ ಅನ್ನ ಮುಂದಿಟ್ಟಿದೆ. ಯತ್ನಾಳ್ ನೀಡ್ತಾ ಇರುವ ಹೇಳಿಕೆ ಕಾರಣಕ್ಕೆ Karnataka BJP ಗೆ ದೊಡ್ಡ ಹೊಡೆತ ಬೀಳ್ತಾ ಇದೆ ಎಂಬ ಆರೋಪವನ್ನ ಹೊರಿಸಿ ಕೇಂದ್ರ ನಾಯಕರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಹೀಗೆ ಕೇಂದ್ರ BJP ನಾಯಕರು ಕೂಡ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇನ್ನು ಯತ್ನಾಳ್ ವಿರುದ್ಧ ಕಠಿಣ ಕ್ರಮ. BJP ಕೇಂದ್ರ ನಾಯಕರು ಇದೀಗ ಬಸವನಗೌಡ ಪಾಟೀಲ್ ಯತ್ನಾಳ್ ನೀಡ್ತಾ ಇರುವ ಹೇಳಿಕೆ ಹಾಗೆ ಅವರ ವರ್ತನೆಯ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈ ವಿಚಾರದಲ್ಲಿ ಚರ್ಚೆ ನಡೆಸಿ ಯತ್ನಾಳ್ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುವ ಸಾಧ್ಯತೆ ಇದೆ ಎಂಬ ಮಾಹಿತಿ ಹರಿದಾಡ್ತಾ ಇದೆ. ಅದರಲ್ಲೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಕೇಂದ್ರದ ನಾಯಕರ ಮೇಲೆ ಕೂಡ ಪ್ರಭಾವವನ್ನ ಬೀರಿರುವಂತಹ ಶಕ್ತಿಯನ್ನ ಹೊಂದಿದ್ದು ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಒಂದ್ ಕಡೆ ರಾಜ ಹುಲಿ Hindu ಹುಲಿಗೆ ಕೆಡ್ಡವನ್ನ ತೋಡಿದ್ರೆ, ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ನಾನು ಸ್ವಾರ್ಥಿ, ನಾನು ನಂಬರ್ ಒನ್ ರಾಜಕಾರಣಿ ಆಗ್ತೇನೆ ಅಂತ ಅಬ್ಬರಿಸಿದ್ದಾರೆ. ಹೌದು, ರಾಜ್ಯ ರಾಜಕಾರಣದಲ್ಲಿ ಉತ್ತಮ ಹೆಸರನ್ನ ಮಾಡ್ಲಿಕ್ಕೆ ನಾನು ಹೋರಾಡ್ತಾ ಇದ್ದೇನೆ. ನಾನು ಸ್ವಾರ್ಥಿ, ನಿಸ್ವಾರ್ಥ ತ್ಯಾಗ ಮಾಡ್ಲಿಕ್ಕೆ ನಾನು ಸಂತನಲ್ಲ, ಉನ್ನತ ಸ್ಥಾನಕ್ಕಿರ್ಲಿಕ್ಕೆ ಹೋರಾಡ್ತಾ ಇದ್ದೇನೆ. ಮುಂದೊಂದು ದಿನ ನಂಬರ್ ಒನ್ ರಾಜಕಾರಣಿ ಆಗ್ತೇನೆ ಅಂತ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅಬ್ಬರಿಸಿದ್ದಾರೆ. ವಕ್ಫ್ ಹಗರಣದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗ್ತಾ ಇದೆ. ಕಲ್ಯಾಣ Karnataka ಪ್ರದೇಶದಲ್ಲಿ ಜಾಗೃತಿ ಮೂಡಿಸಿ ಇದೀಗ ಕಿತ್ತೂರು Karnataka ಪ್ರದೇಶವನ್ನ ಪ್ರವೇಶಿಸಿದ್ದೇವೆ. ಇನ್ನು ಇವತ್ತು ಸಂಜೆ ಡೆಲ್ಲಿ ಭೇಟಿಗೆ ಹೊರಟಿರುವಂತಹ ಯತ್ನಾಳ್ ಅವರು ಮಠಗಳು ಮತ್ತು ದೇವಾಲಯಗಳ ಆಸ್ತಿಗಳ ಕುರಿತು ಜಂಟಿ ಸಂಸದೀಯ ಸಮಿತಿಗೆ ವರದಿಯನ್ನು ಸಲ್ಲಿಸಲಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ನಾಯಕತ್ವದ ವಿಷಯದಲ್ಲಿ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮೀಸಲಾತಿ ವಿಚಾರವಾಗಿ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಸರ್ಕಾರ ಬೆದರಿಕೆಯನ್ನ ಹಾಕ್ತಾ ಇದ್ದು, ಪ್ರತಿಭಟನೆಯ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆದ್ರೆ ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರವೇ ಹೊಣೆಯಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಯತ್ನಾಳ್ ವಿರುದ್ಧ ದೂರು ನೀಡಿಲ್ಲ ಎಂಬ BJP ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆಗೆ ಪ್ರತಿಕ್ರಿಯಿಸಿ, ಯಡಿಯೂರಪ್ಪ ಕುಟುಂಬದ ಬಗ್ಗೆ ನಾವು ಏನೂ ಮಾತಾಡಿಲ್ಲ, ಯಾವುದೇ ಗೊಂದಲವಿಲ್ಲ ಅಂತ ಹೇಳಿದ್ದಾರೆ. ಇನ್ನು ವಕ್ಫ್ ಬೋರ್ಡ್ ಬಗ್ಗೆ ಮಾತನಾಡೋದ್ರಲ್ಲಿ ತಪ್ಪೇನಿದೆ? ವಕ್ಫ್ ದೇಶಕ್ಕೆ ಒಂದು ರೋಗ ಇದ್ದಂತೆ. ವಿವಾದಕ್ಕೆ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಬೆಂಕಿ ಹಚ್ಚಿದ್ದಾರೆ. ರಾಜ್ಯದಲ್ಲಿ ಒಂದು ಪಾಯಿಂಟ್ ಒಂದು ಐದು ಲಕ್ಷ ಎಕರೆ ವಕ್ಫ್ ಭೂಮಿ ಇದೆ ಅಂತ ಹಿಂದೆ ಹೇಳಿದ್ರು. ಈಗ ಅವರು ಆರು ಲಕ್ಷ ಎಕರೆ ಅಂತ ಹೇಳ್ತಾ ಇದ್ದಾರೆ. ದೆಹಲಿಯಿಂದ ವಾಪಸಾದ ಬಳಿಕ ವಕ್ಫ್ ವಿರುದ್ಧ ನಮ್ಮ ಎರಡನೇ ಹಂತದ ಹೋರಾಟ ಆರಂಭವಾಗುತ್ತೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ದಲಿತರೊಬ್ಬರ ಮೇಲೆ ವಕ್ಫ್ ಆಸ್ತಿ ವಿಚಾರವಾಗಿ ಹಲ್ಲೆ ನಡೆದಿದೆ. ಈ ವಿಚಾರವನ್ನ ಇಲ್ಲಿಗೆ ಬಿಡೋದಿಲ್ಲ. ಇನ್ನು ಬಸವಣ್ಣನವರ ಅನುಭವ ಮಂಟಪ ಪೀರಾ ಭಾಷಾ ದರ್ಗವಾಗಿ ಮಾರ್ಪಟ್ಟಿದೆ. ಅದರ ಬಗ್ಗೆ ಮಾತನಾಡ್ಲಿ. ನನ್ನ ಹೆಸರಿನಲ್ಲಿಯೇ ಬಸವಣ್ಣ ಇದೆ. ಒಂದು ಸಾವಿರ ಆಕಳು ಕಟ್ಟಿದ್ದೇನೆ. ಬಸವಣ್ಣನವರು ಹೇಳಿದ ಕಾಯಕವೇ ಕೈಲಾಸದಂತೆ ನಡೀತಾ ಇದ್ದೇನೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, BY Vijayendra ಅವರಿಗೆ ಸೆಡ್ಡು ಹೊಡೆದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಏನ್ ಹೇಳಿದ್ರು ಅಂತ ಅಂದ್ರೆ, ನಾನು ಏನಾದ್ರೂ BJP ರಾಜ್ಯಾಧ್ಯಕ್ಷ BY Vijayendra ಬಣದವರಿಗೆ ಹೆದರಿದ್ರೆ ಬಸವಣ್ಣನವರ ಹಾಗೆ ನದಿಗೆ ಹಾರಿ ಸಾಯ್ಬೇಕಾಗ್ತದೆ ಅಂತ ಹೇಳಿ BJP ಯ ರೆಬಲ್ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದ್ ರೀತಿಯಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಗೆ ಸ್ವಾಮೀಜಿಗಳಿಂದ ಹಿಡಿದು ಅನೇಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ ಬೀದರ್ ಜಿಲ್ಲೆಯ ಹುಲಸೂರಿನ ಗುರುಬಸವೇಶ್ವರ ಸಂಸ್ಥಾನ ಮಠದ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅವರು ಯತ್ನಾಳ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಬಸವಣ್ಣನವರ ಬಗ್ಗೆ ಯತ್ನಾಳ್ ಆಡಿರುವ ಮಾತನ್ನ ವಾಪಸ್ ಪಡಿಬೇಕು, ಬಸವಣ್ಣನವರ ಕುರಿತು ನೀನು ಆಡಿರುವಂತಹ ಮಾತು ವಾಪಸ್ ತೆಗೆದುಕೊಂಡ್ರೆ ಮುಂದಿನ ಬಾರಿ ಚುನಾವಣೆಯಲ್ಲಿ ಗೆದ್ದು ಬರ್ತೀಯಾ, ಇಲ್ದಿದ್ರೆ ಬಿದ್ದು ಹೋಗ್ತೀಯಾ ಅಂತ ಹೇಳಿ ಯತ್ನಾಳ್ ಅವರಿಗೆ ಸ್ವಾಮೀಜಿ ಶಾಪ ಹಾಕಿದಲ್ದೆ ಮುಂದಿನ ಬಾರಿ ನೀನು ಸೋಲದಿದ್ರೆ ನಾನು ಈ ಮಠದ ಪೀಠವನ್ನ ತ್ಯಾಗ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಏನು ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಲಿಂಗಾಯತರ ಕ್ಷಮೆಯನ್ನ ಕೇಳಬೇಕು, ಇಲ್ದಿದ್ರೆ Karnataka ದ ಲಿಂಗಾಯತರು ಇಲ್ಲಿಂದ ಓಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಬಸವಣ್ಣ ಅಂತ ಅಂದ್ರೆ ಹಗುರವಾಗಿ ಮಾತನಾಡಬಾರ್ದು, ಬಸವಣ್ಣನ ಬಗ್ಗೆ ಮಾತನಾಡುವವರು ನಾಲಿಗೆನ ಬಿಗಿ ಹಿಡಿದು ಮಾತನಾಡಬೇಕು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನ ಶ್ರೀಮಂತಿಕೆ, ಶಾಸಕ ಸ್ಥಾನಕ್ಕೆ ಜನ ಧಿಕ್ಕಾರ ಹಾಕ್ತಾ ಇದ್ದಾರೆ. ನೀನು ಬಸವನಗೌಡ ಅಲ್ಲ, ಬೆಂಕಿ ಹಚ್ಚುವ ಬಸವರಾಜ. Karnataka ದ ಜನತೆಯ ಕ್ಷಮೆ ಕೇಳ್ಬೇಕು, ಇಲ್ದಿದ್ರೆ ಬಿಡಲ್ಲ ಅಂತ ಹೇಳಿ ವಾರ್ನ್ ಮಾಡಿದ್ದಾರೆ. ಒಟ್ನಲ್ಲಿ ಇದೀಗ ಸ್ವಾಮೀಜಿ ಅವರೇ ಯತ್ನಾಳ್ಗೆ ಶಾಪವನ್ನ ಹಾಕಿದಂತಾಗ್ಬಿಟ್ಟಿದೆ. ಏನಾದ್ರೂ ಬಸವನಗೌಡ ಪಾಟೀಲ್ ಯತ್ನಾಳ್ ಇದಕ್ಕೆ ಕ್ಷಮೆಯನ್ನ ಕೇಳ್ತಾರಾ ಅಥವಾ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕು. ಇನ್ನು ಸ್ನೇಹಿತರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಏನು ಶೋಕಾಸ್ ನೋಟಿಸ್ ಬಂದಿದೆಯಲ್ವಾ, ಇದರ ವಿರುದ್ಧ ಕೂಡ ಅವರು ಒಂದ್ ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಡಿಯೂರಪ್ಪ ಹಾಗೆ ಅವರ ಮಗ BY Vijayendra ಅವರ ಕೃಪಾ ಕಟಾಕ್ಷದಿಂದಾಗಿ ರಾಜ್ಯದಲ್ಲಿ BJP ಗೆ ಈ ಸ್ಥಿತಿ ಬಂದ್ ತಲುಪಿದೆ. ಈ ಬಗ್ಗೆ ಹೈಕಮಾಂಡ್ಗೆ ವಿವರವಾದ ಮಾಹಿತಿಯನ್ನ ಕೊಟ್ಟು ತಂದೆ ಮತ್ತು ಮಗನಿಗೆ ತಕ್ಕ ಪಾಠವನ್ನ ಕಲಿಸೋದಾಗಿ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಆಕ್ರೋಶವನ್ನ, ತಮ್ಮ ಒಂದು ಒಳಗಿದ್ದಂತಹ ಒಂದು ಕೋಪವನ್ನ ಹೊರಗೆ ಹಾಕಿದ್ದಾರೆ. BJP ಶಿಸ್ತು ಸಮಿತಿ ಅಧ್ಯಕ್ಷರು ಶೋಕಾಸ್ ನೋಟಿಸ್ ನೀಡಿರುವ ಬಗ್ಗೆ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಸಂದೇಶ ಪ್ರಕಟಿಸಿರುವಂತಹ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, BJP ಶಿಸ್ತು ಸಮಿತಿ ಅಧ್ಯಕ್ಷರು ನೀಡಿರುವ ನೋಟಿಸ್ಗೆ ಉತ್ತರವನ್ನ ಕೊಡ್ತೇನೆ. Karnataka ದಲ್ಲಿ BJP ಯ ಪ್ರಸ್ತುತ ಸ್ಥಿತಿಯ ಬಗ್ಗೆ ವಾಸ್ತವಾಂಶವನ್ನ ಅವರ ಮುಂದೆ ಪ್ರಸ್ತುತಪಡಿಸ್ತೇನೆ. ಹಿಂದುತ್ವದ ಪರ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ವಕ್ಫ್ ಸಂಬಂಧಿತ ಸಮಸ್ಯೆಗಳು ಮತ್ತು ಮತ್ತು ವಂಶ ರಾಜಕಾರಣದ ವಿರುದ್ಧದ ಹೋರಾಟ ಸಂಬಂಧ ನನ್ನ ಬದ್ಧತೆ ಅಚಲವಾಗಿ ಇರುತ್ತೆ. ರಾಜ್ಯ BJP ಯ ಸ್ಥಿತಿಯ ಬಗ್ಗೆ ಹೈಕಮಾಂಡ್ಗೆ ವಿವರವನ್ನ ಸಲ್ಲಿಸೋದಾಗಿ ಯತ್ನಾಳ್ ಎಕ್ಸ್ನಲ್ಲಿ ಉಲ್ಲೇಖಿಸಿದ್ದಾರೆ. ಒಟ್ನಲ್ಲಿ ಇದೀಗ Hindu ಹುಲಿ ಅಂತ ಕರೆಸಿಕೊಳ್ಳುವ ಬಸವನಗೌಡ ಪಾಟೀಲ್ ಯತ್ನಾಳ್ ರೊಚ್ಚಿಗೆದ್ದಿರೋದಂತೂ ಹೌದು. ಒಟ್ನಲ್ಲಿ ಅವರನ್ನ ಏನಂತ ಹೇಳ್ತಾರೆ, ಉಚ್ಚಾಟನೆ ಮಾಡ್ತಾರೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಜೊತೆಗೆ ಅವರು ಬಾಯನ್ನ ಹರಿಬಿಡೋದು ಸ್ವಲ್ಪ ಜಾಸ್ತಿ ಆದಂತೆ ಕಾಣ್ತಾ ಇದೆ. ಹಾಗಾಗಿ ಅವರ ವಿರುದ್ಧ ಇದೀಗ ಸ್ವಾಮಿಗಳು ಕೂಡ ಶಾಪವನ್ನ ಹಾಕಿದ್ದಾರೆ. ನೀನ್ ಹೇಳಿದ ಮಾತನ್ನ ಹಿಂತೆಗೆದುಕೊಳ್ಳದೆ ಇದ್ರೆ ನಿನ್ ಸೋಲು ಗ್ಯಾರಂಟಿ, ನನ್ ಶಾಪ ಅಂತ ಹೇಳ್ಬಿಟ್ಟು. ಆದ್ರೆ ಆ, ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತ್ರ ನಾನು ಸ್ವಾರ್ಥಿ, ನಾನು ನಂಬರ್ ಒನ್ ರಾಜಕಾರಣಿ ಆಗಿಯೇ ಆಗ್ತೀನಿ ಅಂತ ಹೇಳಿ ಒಂದು ಬಹಳ ದೊಡ್ಡ ಆತ್ಮವಿಶ್ವಾಸವನ್ನ ಕೂಡ ಹೊಂದಿದ್ದಾರೆ. ಆದ್ರೆ ಇವರ ಆತ್ಮವಿಶ್ವಾಸವನ್ನ ಕುಗ್ಗಿಸ್ಲಿಕ್ಕೆ ಹಾಗೆ ಇವರಿಗೆ ಇವರದೇ ಆದ ರೀತಿಯಲ್ಲಿ ಕೆಡ್ಡವನ್ನ ಇದೀಗ ರಾಜ ಹುಲಿ ಅಂದ್ರೆ ಯಡಿಯೂರಪ್ಪ ಅಂಡ್ ಟೀಮ್ ತೋಡಿರುವಂತದಂತೂ ಸತ್ಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.